ದಿನಕ್ಕೊಂದು ಕಥೆ. ಇವತ್ತಿನ ಕಥೆಯ ವಿಶೇಷ, ಪ್ರಯತ್ನವಿಲ್ಲದೆ ಗೆಲುವಿಲ್ಲ. ಒಬ್ಬ ವ್ಯಕ್ತಿಗೆ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ನಾಲ್ಕೈದು ಆನೆಗಳನ್ನು ಮರದ ಕೆಳಗೆ ಕಟ್ಟಿಹಾಕಿರುವುದು ಕಂಡಿತು. ಅದರಲ್ಲೂ ಆಶ್ಚರ್ಯವೆಂದರೆ ಆ ಆನೆಗಳನ್ನು ಮಾಮೂಲಿನಂತೆ ಕಬ್ಬಿಣದ ಚೈನುಗಳನ್ನು ಬಳಸದೆ ಹಸುವನ್ನು ಕಟ್ಟುವಂತಹ ಹಗ್ಗದಿಂದ ಕಟ್ಟಿರುವುದನ್ನು ಕಂಡು ಆಶ್ಚರ್ಯದಿಂದ ಮಾವುತನನ್ನು ವಿಚಾರಿಸಿದ. ಅಲ್ಲ ಕಣಯ್ಯ, ಈ ಭಯಾನಕ ಗಾತ್ರದ ಆನೆಗಳನ್ನು ಈ ಸಾಮಾನ್ಯ ಹಗ್ಗದಲ್ಲಿ ಕಟ್ಟೋದುಂಟಾ? ಅವಕ್ಕೇನಾದರೂ ತಲೆ ಕೆಟ್ಟರೆ ನೀ ಕಟ್ಟಿರೋ ಹಗ್ಗವೂ ಮರವೂ ಒಂದು ಲೆಕ್ಕವಾ? ಎಲ್ಲ ಸಪಾಯ ಮಾಡಿ ನಿನ್ನ ಎದೆಯ ಮೇಲೆ ಕಾಲಿಕ್ಕಿ ಓಡಿ ಹೋಗೋದಿಲ್ವಾ ಎಂದ. ಮಾವುತ, ಅದೇನೋ ಗೊತ್ತಿಲ್ಲ ಸ್ವಾಮಿ, ಆದರೆ ಈ ಆನೆಗಳನ್ನು ನಾನು ಪುಟಾಣಿ ಮರಿಯಿದ್ದಾಗಿನಿಂದಲೂ ಸಾಕುತ್ತಿದ್ದೇನೆ. ಅವು ಸಣ್ಣವಿದ್ದಾಗ ಇದೇ ಹಗ್ಗದಿಂದಲೇ ಕಟ್ಟುತ್ತಿದ್ದೆ. ಆಗ ಅವು ಸಣ್ಣವಾದ್ದರಿಂದ ಸತತ ಒಂದು ವರ್ಷ ಹಗ್ಗ ಹರಿದು ಹಾಕಲು ಪ್ರಯತ್ನಪಟ್ಟವು. ಆದರೆ ಹಗ್ಗ ಕಿತ್ತು ಹಾಕಲು ಆ ಎಳೆಯ ಪುಟಾಣಿ ದೇಹಕ್ಕೆ ಸಾಧ್ಯವಿರಲಿಲ್ಲ. ಅಂದಿನಿಂದಲೂ ತನಗೆ ಈ ಹಗ್ಗವನ್ನು ಕಿತ್ತು ಹಾಕಲು ಸಾಧ್ಯವೇ ಇಲ್ಲ ಎಂಬ ನಂಬಿಕೆ ಆ ಧೀಮಂತವಾದ ಅಗಾಧ ಗಾತ್ರದ ಆನೆಗಳ ಮನಸ್ಸಲ್ಲಿ ಈಗಲೂ ಬಲಿಷ್ಠವಾಗಿ ಬೇರೂರಿರುವುದರಿಂದಲೇ ಅವು ಕಿತ್ತು ಹಾಕಲಾಗದ ಹಗ್ಗವಿದೆ ಎಂಬ ಮೂಢನಂಬಿಕೆಯಲ್ಲಿದ್ದಾವೆ ಅಷ್ಟೇ ಅಂದ. ನೀತಿ: ಜೀವನದಲ್ಲಿ ಎಂದೋ ಕಂಡ ಸಣ್ಣ ಸೋಲು ನಿಮ್ಮನ್ನು ಈಗಲೂ ಸಹ ಗೆಲ್ಲಲಾರದ ಪರಿಸ್ಥಿತಿಗೆ ತರುವ ಮೂಢನಂಬಿಕೆ ಆಗಬಾರದು. ಪ್ರಯತ್ನವಿಲ್ಲದೆ ಗೆಲುವಿಲ್ಲ. ಧನ್ಯವಾದಗಳು.